ಕೃಷ್ಣಂ ವಂದೇ ಮಂದಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ವೈಷ್ಮೀ ಮಧ್ವಕರಾಂಚಿತಂ. ರಾಘವ ರಾಘವ ರಾಕ್ಷಸಶತ್ರೋ ಮಾರುತಿವಲ್ಲಭ ಜಾನಕೀಕಾಂತ ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವ ನಿಮಗಾಹ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ. ಮಂಗಲಾಷ್ಟಕ ಸತ್ಕೀರ್ತೆ ರಾಮ ಸಂದೇಶ ಸತ್ಕೃತೆ ರಾಜರಾಜೇಶ್ವರ ಖ್ಯಾತೆ ತಪೋಭೂತೆ ಯತೆ ನಮಃ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಾಃ ರಾಘವೇಂದ್ರಂ ತಮಾಶ್ರಯೇ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಾಃ ಇಷ್ಟದಾನ್ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯಾನ್ ಮುನೀನ್ ನುಮಃ. ಸಮಸ್ತ ಗುರುಭ್ಯೋ ನಮಃ. ವಿಕರ್ಣ ಗೋಣ ಕಚರಿ ಬಂಧೂನ್ ಕರಾಧೀನ್ ಕಲಾನ್ ಮಾರೀಚಂಚ ನಿಹತ್ಯ. ಶ್ರೀಮದಾಚಾರ್ಯರು ನಿರ್ಣಯದಲ್ಲಿ ನಿರ್ಣಯಿಸಿದ ಸಾರವನ್ನು ಒಂದು ಶ್ಲೋಕದಲ್ಲಿ ಸಂಗ್ರಹಿಸ್ತಾ ರಾಯರು ರಾಮದೇವರ ವೈಭವವನ್ನು ವಿವರಿಸಿದ್ದಾರೆ. ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ, ಶೂರ್ಪಣಖೆಗೆ ಅವಮಾನ ಆಯಿತು. ಅವಮಾನ ಅನ್ನೋದಕ್ಕಿಂತಲೂ ಅವಳ ಆಸೆ ಈಡೇರಲಿಲ್ಲ, ದುರಾಸೆ, ಕೆಟ್ಟ ಕಾಮ ಇತ್ತು. ರಾಮದೇವರು ಸರಿಯಾದ ಶಿಕ್ಷೆಯನ್ನು ಕೊಟ್ಟರು ಅವಳಿಗೆ. ಇನ್ನು ಯಾವ ಹುಡುಗರ ಹತ್ರನೂ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅವಳು, ಅಂತಹ ಸ್ಥಿತಿಯನ್ನು ತಂದು ಕೊಟ್ಟರು. ರಾಮದೇವರು ಕೊಡುವ ಶಿಕ್ಷೆ ಅಂದರೆ ಹಾಗಿರ್ತದೆ. ಒಳ್ಳೆಯವರಾಗಿದ್ದರೆ ಒಳ್ಳೆಯ ಶಿಕ್ಷಣೆ ಕೊಡ್ತಾನೆ, ಕೆಟ್ಟವರಾದರೆ ಶಿಕ್ಷೆ ಕೊಡ್ತಾನೆ. ಅಂದರೆ ವಿಧವೆಯವಳು ಮತ್ತೊಬ್ಬ ಗಂಡನನ್ನು ಹುಡುಕೊಂಡು ಹೋಗಬಾರ್ದಿತ್ತು, ಅದೂ ಹೋಗಿ ಸಿಕ್ಕ ಸಿಕ್ಕವರನ್ನೆಲ್ಲ ಅಪೇಕ್ಷೆ ಪಟ್ಟಾಗ ರಾಮದೇವರು ಸ್ವಯಂ ಶಿಕ್ಷೆ ಕೊಡಲಿಲ್ಲ. ಲಕ್ಷ್ಮಣನ ಮೂಲಕ ವಿಕರ್ಣ ಗೋಣ ಅವಳ ಕಿವಿಯನ್ನು ಕತ್ತರಿಸಿದ, ಹಾಗೆಯೇ ಮೂಗನ್ನು ಕತ್ತರಿಸಿದ, ಎರಡೂ ಇಲ್ಲ ಅಂತ ಮಾಡಿದ. ಈ ಪ್ರಾಣಿಗಳಿಗೆ ಮೂಗು ಅನ್ನೋದು ಬಹಳ ಮುಖ್ಯ.
ಮೂಗೊಂದು ಇದ್ದರೆ ಅದನ್ನು ಮೂಸಿಕೊಂಡು ಪರಿಮಳದಿಂದ ಯಾವುದನ್ನೂ ಪತ್ತೆ ಹಚ್ಚುತ್ತೆ. ನಾವು ನಾಯಿ ಅಂತ ಬೈತೇವೆ ನಾವು, ಆದರೆ ನಮ್ಮ ಮನೆಯ ಒಡವೆಯನ್ನು ಕದ್ದ ಕಳ್ಳನನ್ನು ಪತ್ತೆ ಹಿಡಿಬೇಕಾದ್ರೆ ಆ ನಾಯಿಯೇ ಬರಬೇಕು. ಆ ನಾಯಿಗೊಂದು ದೇವರು ಕೊಟ್ಟ ಶಕ್ತಿ ಅದು. ಆ ಮೂಗು ಅದಕ್ಕೆ ಗಟ್ಟಿ ಇರ್ತದೆ. ಆ ಮೂಗಿನ ಮೂಲಕ ಪರಿಮಳದಿಂದ ಕಳ್ಳನನ್ನು ಪತ್ತೆ ಹಚ್ಚಿ ನಮಗೆ ತಂದು ಕೊಡ್ತದೆ. ನಮಗೆ ಬಾಯಿ ಬರ್ತದೆ, ಎಲ್ಲ ಇದೆ ಶಕ್ತಿ. ಕಳ್ಳ ನಮ್ಮ ಎದುರಿಗೆ ಹಿಡ್ಕೊಂಡು ಹೋದರೂ ಕಳ್ಳನನ್ನು ಹಿಡಿಯುವ ಶಕ್ತಿ ನಮಗೆ ಕೊಡಲಿಲ್ಲ ದೇವರು. ಆ ಶೂರ್ಪಣಖಿ ಪಾ ಪ್ರಾಣಿಗಳ ಸಹಜ ಸ್ವಭಾವ ಉಳ್ಳವಳು. ಪ್ರಾಣಿಗಳಿಗೆ ಹೇಗೆ ಮೂಗು ಗಟ್ಟಿ, ಈ ಶೂರ್ಪಣಖಿಗೂ ಮೂಗು ಗಟ್ಟಿ ಅವಳಿಗೆ. ಅಂದರೆ ಮನುಷ್ಯರ ರಕ್ತ ಇದ್ದರೆ ಆ ಪರಿಮಳದಿಂದ ಮನುಷ್ಯರಿದ್ದಲ್ಲಿ ಹೋಗ್ತಾಳೆ. ಹೇಗೆ ಹುಲಿ ಸಿಂಹಗಳು ತನ್ನ ಆ ಮೂಗಿನ ಮೂಲಕ ಗಂಧದಿಂದಾಗಿ ಪತ್ತೆ ಹಚ್ಚುತ್ತವೆ, ಹಾಗೆ ಶೂರ್ಪಣಖಿ ರಾಕ್ಷಸರ ಸ್ವಭಾವ ಹಾಗೆ. ಹಾಗಾಗಿ ರಾಮದೇವರು ಲಕ್ಷ್ಮಣನ ಮೂಲಕ ಕೊಟ್ಟ ಶಿಕ್ಷೆ ವಿಘ ವಿಘೋಣ, ಆ ಮೂಗನ್ನೇ ಕತ್ತರಿಸಿ ಹಾಕಿದ. ನಿನಗೆ ಕೊಟ್ಟ ಆ ಶಕ್ತಿ ವ್ಯರ್ಥ, ಅದನ್ನು ದುರುಪಯೋಗ ಪಡಿಸ್ತಾ ಇದ್ದಿ ಅಂತ ಆ ಮೂಗನ್ನು ಕತ್ತರಿಸಿದ. ಹಾಗಾಗಿ ಇನ್ನು ಮನುಷ್ಯರ ರಕ್ತದ ಪರಿಮಳವನ್ನು ಮೂಸಿಕೊಂಡು ಹೋಗುವ ಹಾಗಿಲ್ಲ, ಸರಿಯಾದ ಶಿಕ್ಷೆಯನ್ನು ಕೊಟ್ಟ. ರಾಮದೇವರು ಮದುವೆಯಾದವರು. ಹೋಗಿ ನನ್ನ ಮದುವೆ ಆಗು ಅಂತ ಹೇಳಬೇಕಾದ್ರೆ ಎಂತಹ ದೌಷ್ಟ್ಯ, ಎಂತಹ ಧಾರ್ಷ್ಟ್ಯ, ಎಂತಹ ದುರ್ಬುದ್ಧಿ. ಸೀತಾದೇವಿ ಪಕ್ಕದಲ್ಲೇ ಇದ್ದಾಳೆ. ಆ ಸೀತಾದೇವಿ ನೋಡ್ತಾ ಇರುವಾಗಲೇ ಬಯಸ್ತಾಳೆ. ಎಂತಹ ಮಾಪಾಪಿ. ಇವಳಿಗೆ ಆ ದೀಕ್ಷೆ ಇಲ್ಲ, ಒಬ್ಬನೇ ಗಂಡ ಬೇಕು ಅಂತ ದೀಕ್ಷೆ ಇಲ್ಲ. ರಾಮದೇವರದ್ದು ದೀಕ್ಷೆ ಇದೆ, ಒಂದೇ ಹೆಂಡತಿ ಪಾಣಿಗ್ರಹಣ ಮಾಡೋದು ಅಂತ ದೀಕ್ಷೆ. ಎಂಥವರಿಗೆ ತಾಳ ಮೇಳ ನೋಡಿ. ಹಾಗಾಗಿ ರಾಮದೇವರು ಆ ಮೂಗನ್ನು ಕತ್ತರಿಸಿದ, ಹಾಗೆಯೇ ಕಿವಿಯನ್ನು ಕತ್ತರಿಸಿದ. ಯಾಕೆ ಅಂತಂದರೆ ಆ ಕಿವಿಯಿಂದ ಒಳ್ಳೆಯದನ್ನು ಕೇಳಬೇಕು, ಕೆಟ್ಟದನ್ನು ಕೇಳಲಿಕ್ಕೆ ವಿನಿಯೋಗ ಮಾಡಬಾರ್ದು. ಹಾಗಾಗಿ ಕೆಟ್ಟದನ್ನು ಕೇಳಬೇಡ ಅಂತ ಆ ಕಿವಿಯನ್ನೂ ಕತ್ತರಿಸಿದ. ರಾಮದೇವರ ಕಾರುಣ್ಯ ದೊಡ್ಡದು, ಅವಳನ್ನು ಕೊಲ್ಲಬೇಕಾಗಿತ್ತು, ಕೊಲ್ಲಿಲ್ಲ, ಜೀವಂತ ಕಳಿಸಿದ. ಇದು ರಾಮದೇವರು ಮಾಡುವ ದೊಡ್ಡ ಉಪಕಾರ. ಆಕ್ಸಿಡೆಂಟ್ ಆಗುತ್ತೆ, ನಾವು ದೇವರಿಗೆ ಬೈತೇವೆ, ಏನ್ರಿ ದೇವರ ಆಕ್ಸಿಡೆಂಟ್ ಮಾಡಿ ಹಾಕಿದ, ನಾನು ಮಾಡಿದ ಪೂಜೆ, ನಾನು ಮಾಡಿದ ಭಜನೆ ಎಲ್ಲ ವ್ಯರ್ಥ ಅಂತ. ರಾಮದೇವರು ಮೆಲ್ಲ ಹೇಳ್ತಾರೆ, ನಿನ್ನ ಜೀವ ಉಳಿಸಿದ್ದೇನೆ ಅಂತ ಹೇಳ್ತಾರೆ. ನಾವು ಅದನ್ನು ಮರ್ತಿರ್ತೇವೆ. ಇನ್ನೊಂದು ಆಕ್ಸಿಡೆಂಟಲ್ಲಿ ನೋಡಿರ್ತೇವೆ ನಾವು, ಅವನು ಸತ್ತೇ ಹೋಗಿರ್ತಾನೆ, ನಾವು ಸಾಯಲಿಲ್ಲ ನೋಡಿ, ಬದುಕಿದ್ದಾಗೆ. ಏನೋ ಒಂದು ಗಾಡಿಗೆ ಸ್ವಲ್ಪ ತಾಗಿತ್ತಷ್ಟೇ. ದೇವರು ತುಂಬ ಆಗುವುದನ್ನು ಒಳ್ಳೆಯವರಾಗಿದ್ದರೆ ಸ್ವಲ್ಪದಲ್ಲೇ ಮುಗಿಸ್ತಾರೆ. ಈ ಶೂರ್ಪಣಖೆಯನ್ನು ಕಳಿಸಿದ. ರಾಮಾಯಣ ಮುಂದುವರಿಬೇಕು, ಹಾಗಾಗಿ ನೀನು ಬದುಕು ಅಂತ ಕಳಿಸಿದ. ಆ ಶೂರ್ಪಣಖೆ ತನ್ನ ಬಂಧುಗಳಾದ ಖರಾದಿಗಳಲ್ಲಿ ಹೋಗಿ ದೂರು ಕೊಡ್ತಾರೆ. ಆ ಕರ, ತ್ರಿಶಿರ, ದೂಷಣ ಎಲ್ಲ ಮುತ್ತಿಗೆ ಹಾಕ್ತಾರೆ ರಾಮದೇವರನ್ನು ಶಿಕ್ಷಿಸಬೇಕು ಅಂತ. ರಾಮದೇವರು ಒಂಟಿಯಾಗಿ ಅವರ ಜೊತೆಗೆ ಯುದ್ಧ ಮಾಡ್ತಾರೆ ಅಂತ. ಬಂದವರು ಹದಿನಾಲ್ಕು ಸಾವಿರ ಜನ ಅಂತ ರಾಮಾಯಣದಲ್ಲಿ ಹೇಳ್ತಾರೆ. ಚತುರ್ದಶ ಸಹಸ್ರಂ ಅವಾರಣೀಯಂ, ಹದಿನಾಲ್ಕು ಸಾವಿರ ಜನ ಒಟ್ಟಿಗೆ ಮುತ್ತಿಗೆ ಹಾಕಿದರೆ ಒಂಟಿಯಾದ ರಾಮದೇವರು ಅವರನ್ನೆಲ್ಲ ಎದುರಿಸ್ತಾರೆ ಅಂತ. ಹದಿನಾಲ್ಕು ಸಾವಿರ ಜನ ಒಬ್ಬೊಬ್ಬರೂ ಬಲಿಷ್ಠರಾದವರು. ಕರ, ತ್ರಿಶಿರ, ದೂಷಣ ಎಲ್ಲ ಮಹಾಮಹಾ, ಒಂದೊಂದು ತಲೆ ಅಲ್ಲ, ಮೂರು ತಲೆಯವರು. ಆದರೆ ಮೂರು ತಲೆ ಇದ್ದರೂ ಏನು ಉಪಯೋಗನೇ ಇಲ್ಲ, ಯಾವ ಸದ್ವಿನ್ ಸಚ್ಚಿಂತನೆ ಇಲ್ಲವೇ ಇಲ್ಲ. ಅಂತಹ ಹದಿನಾಲ್ಕು ಸಾವಿರ ಅಸುರರನ್ನು ಒಬ್ಬ ರಾಮಚಂದ್ರ ಕೋದಂಡಪಾಣಿ ಅವಾರಯತ್, ಒಬ್ಬನೇ ರಾಮದೇವರು ಹದಿನಾಲ್ಕು ಸಾವಿರ ಜನರನ್ನು ಹಿಂಸೆ ಸಂಹಾರ ಮಾಡಿದ, ಶೂರ್ಪಣಖೆಯನ್ನು ಉಳಿಸಿದ, ಈ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಸಂಹಾರ ಮಾಡಿದ. ಯಾಕೆಂತಂದರೆ ಕಚರಿ ಬಂಧೂನ್, ಆ ಶೂರ್ಪಣಖೆಗೆ ಬಂಧುಗಳಾದವರು, ಹಾಗಾಗಿ ಅವರನ್ನು ಸಂಹಾರ ಮಾಡಿದ. ಖಲಾನ್ ದುಷ್ಟರು ಅವರನ್ನು ಸಂಹಾರ ಮಾಡಿದ ಅಂತ. ಇವಳನ್ನು ಬಿಟ್ಟ, ಯಾಕೆಂದರೆ ಒಬ್ಬ ಹೆಣ್ಣು ಅಂತ ಅವಳ ಮೇಲೆ ದಯೆಯನ್ನು ತೋರಿಸಿ ದೇವರು ಅವಳನ್ನು ಕಳುಹಿಸಿಕೊಟ್ಟ, ಅವಳನ್ನು ಉಳಿಸಿದ, ಬದುಕಿಸಿದ. ಮಾರೀಚಂಚ ನಿಹತ್ಯ, ಅವಳು ಲಂಕೆಗೆ ಹೋಗ್ತಾಳೆ, ರಾವಣನಿಗೆ ತಿಳಿಸ್ತಾಳೆ. ರಾವಣ ಓಡಿಕೊಂಡು ಬರ್ತಾನೆ. ಆಗ G P C G P S ಎಲ್ಲ ಇರಲಿಲ್ಲ. ಆ ರಾವಣ ಹೇಗೆ ಬರ್ತಾನೆ ನೋಡಿ ನಮ್ಮ ಭಾರತಕ್ಕೆ, ಅದು ಕೂಡ ಗೋಕರ್ಣಕ್ಕೆ. ಅವನು ಜಿ ಪಿ ಎಸ್ ಹಾಕ್ಕೊಂಡು ಎಲ್ಲಿರ್ತಾನೆ ಮಾರೀಚ ಅಲ್ಲಿಗೆ ಬರ್ತಾನೆ. ಮಾರೀಚನ ಹತ್ರ ಹೇಳ್ತಾನೆ, ಮಾರೀಚ ಸೀತೆ ನನಗೆ ಸಿಗುವ ಹಾಗೆ ಮಾಡಬೇಕು ಅಂತ. ಮಾರೀಚ ಉಪದೇಶ ಮಾಡ್ತಾನೆ, ಸೀತೆ ಬಿಡು, ರಾಮನನ್ನು ನೋಡಲಿಕ್ಕೆ ನಿನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ರಾಮ ಅವನಿಗೆ ಏನು ಸಮರ ಸಾಮರ್ಥ್ಯವುಳ್ಳವ ಅಂತ ನನಗೆ ಗೊತ್ತಿದೆ. ಒಂದು ಅಸ್ತ್ರ ಪ್ರಯೋಗ ಮಾಡಿದ್ದ, ಅದು ಎಷ್ಟು ಸ್ಪೀಡಿತ್ತು, ಎಷ್ಟು ಶಕ್ತಿ ಇತ್ತು ಅಂತಂದರೆ, ಉತ್ತರ ಭಾರತದಲ್ಲಿ ಆ ಅಸ್ತ್ರ ಪ್ರಯೋಗ ಮಾಡಿ ನನ್ನನ್ನು ಕಳುಹಿಸಿದರೆ ದಕ್ಷಿಣದ ತುತ್ತ ತುದಿಗೆ ಗೋಕರ್ಣದಲ್ಲಿ ತಂದು ಹಾಕಿದ್ದಾನೆ ಅಂತಂದರೆ ಅವನ ಅಸ್ತ್ರದ ಪವರ್ ಅದು ಎಷ್ಟಿದೆ ಅಂತ ಆ ಮಾರೀಚ ರಾವಣನಿಗೆ ಉಪದೇಶ ಮಾಡ್ತಾನೆ. ಆ ಉಪದೇಶ ಯಾರಾದರೂ ಕೇಳಿದರೆ ಆ ಮಾರೀಚ ಎಷ್ಟು ಒಳ್ಳೆಯವ ಅಂತ ಅವನ ಬಗ್ಗೆ ಕನಿಕರ ಬರುವ ಹಾಗೆ ಮಾಡಬೇಕು. ಅದಕ್ಕೆ ಅವನಿಗೆ ಹೆಸರು ಮಾರೀಚ. ಉಪದೇಶನೂ ಮಾಡ್ತಾನೆ, ಆದರೆ ಮಾರಯತಿ ಹಿಂಸೆಯನ್ನೂ ಕೊಡುವವ ಮಹಾಮಾರಿ ಅವನು. ಮಾರೀಚ ಅಂತ ಅವನನ್ನು ಕರೆದರು.
ರಾವಣ ಹೇಳ್ದ, ನೋಡು ಮಾರೀಚ, ನಿನ್ನ ಜೀವ ನೀನು ಬದುಕಬೇಕು ಅಂತಾದರೆ ನೀನು ಹೋಗಿ ಸೀತೆಯನ್ನು ಮೋಡಿ ಮಾಡಿ ರಾಮನನ್ನು ಬೇರ್ಪಡಿಸಿ ನನ್ನ ಜೊತೆಗೆ ಸೀತೆ ಬರುವ ಹಾಗೆ ಮಾಡಬೇಕು ಅಂತ. ಮಾರೀಚನ ಉಪದೇಶ ಏನೇನೂ ಪರಿಣಾಮಕಾರಿ ಆಗಲಿಲ್ಲ. ಯಾಕೆ ಅಂತಂದರೆ ತಲೆಯೊಳಗೆ ಕಾಮಿನಿ ತುಂಬಿದ್ರಿಂದ ಇವನಿಗೆ ಯಾವ ಉಪದೇಶನೂ ಪರಿಣಾಮ ಆಗಲಿಲ್ಲ. ಕೊನೆಗೆ ಮಾರೀಚ ತೀರ್ಮಾನ ಮಾಡ್ತಾನೆ, ಇವನಿಗೆ ಉಪದೇಶ ಮಾಡೋದಕ್ಕಿಂತ ನನ್ನ ಪ್ರಾಣವನ್ನೇ ಅರ್ಪಣೆ ಮಾಡೋದು ಒಳ್ಳೆಯದು ಅಂತ ತೀರ್ಮಾನ ಮಾಡಿ ಹೊರಟ ಅಲ್ಲಿಂದ. ಬಣ್ಣದ ಜಿಂಕೆಯ ವೇಷದಿಂದ ಸೀತಾದೇವಿಯ ಆಚೆ ಈಚೆ ಸುತ್ತ ಮುತ್ತ ತಿರುಗಾಡಿದ. ನಮಗೆ ಅನಿಸ್ತದೆ ರಾವಣನಿಗೆ ಆಯಿತು ಅಂತ ಹೇಳೋದು, ಇಲ್ಲಿ ಬಂದು ಆರಾಮವಾಗಿರ್ಬೋದು ಅಂತ. ರಾವಣ ಹಾಗಿಲ್ಲ, ಮಾರೀಚನ ಬೆನ್ನ ಹಿಂದೆ ಬಂದಿದ್ದಾನೆ, ಇವು ಎಲ್ಲಿಯಾದರೂ ತಪ್ಪಿಸಿಕೊಂಡು ಹೋಗ್ತಾನ ಅಂತ. ಅದಕ್ಕಿಂತಲೂ ಜಾಸ್ತಿಯಾಗಿ ಮಾರೀಚನ ಆ ಮಾಯೆಗೆ ಸೀತಾದೇವಿ ಹೇಗೆ ಬಲಿಯಾಗ್ತಾಳೆ ಅಂತ ರಾಯರು ಹೇಳ್ತಾರೆ. ರಾವಣ ಹೃತಾಂ ಸೀತಾಂ ವಿಚಿನ್ವನ್ನಿವ ಅಂತ. ಅವಳು ಮಾರೀಚನ ಮಾಯೆಗೆ ಒಳಗಾದ ಹಾಗೆ ಅಭಿನಯ ಮಾಡ್ತಾಳೆ, ರಾಮದೇವರು ಬೆನ್ನಟ್ಟಿದ ಹಾಗೆ ಮಾಡ್ತಾರೆ, ಬೆನ್ನಡ್ತಾರೆ. ಕೊನೆಗೆ ಆ ಮಾರೀಚ ಸಾಯ್ತಾನೆ. ಮಾರೀಚಂಚ ನಿಹತ್ಯ, ಮಾರೀಚನನ್ನು ಸಂಹಾರ ಮಾಡ್ತಾರೆ. ಬಾಣಪ್ರಯೋಗ ಮಾಡಿ ಬೆನ್ನಟ್ಟಿಕೊಂಡು ಹೋಗುವಾಗ ಬಂಗಾರದ ಜಿಂಕೆ, ಬಾಣಪ್ರಯೋಗ ಮಾಡಿ ದೇಹ ಬಿದ್ದರೆ ಅದು ಮಾರೀಚ ದೈತ್ಯ. ಆ ದೇವರ ಆಯುಧಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದರೆ ಅವನ ಸ್ವಭಾವ ಏನು ಅದನ್ನು ತೋರಿಸುವ ಶಕ್ತಿ ಆ ಅಸ್ತ್ರಕ್ಕಿತ್ತು. ಸಾಯುವಾಗ ಅಸುರನಾಗಿ ಸತ್ತ. ಹೇಳ್ತಾರೆ, ರಾಮನ ಬಾಣದಿಂದ ಸತ್ತ ಎಂತಹ ಪುಣ್ಯವಂತ ಅಂತ. ಪುಣ್ಯವಂತ ಅಲ್ಲ ಅವನು, ಪುಣ್ಯವಂತ ಅದು ಯಾವಾಗ ಹೇಳ್ಬೋದಿತ್ತು? ಸಾ ರಾಮನ ಕೈಯಲ್ಲಿ ಸತ್ತದ್ರಿಂದ ಅಲ್ಲ, ಸಾಯುವಾಗ ರಾಮನ ಚಿಂತನೆ ಮಾಡಿದರೆ ಅವನನ್ನು ಒಳ್ಳೆಯವ ಅಂತ ಹೇಳ್ಬೋದಿತ್ತು. ಸಾಯುವಾಗ ರಾಮನ ಚಿಂತೆ ಬರಲಿಲ್ಲ ಅವನಿಗೆ. ಅವನು ಹಾ ಸೀತೆ ಹಾ ಲಕ್ಷ್ಮಣ ಅಂತ ಹೇಳಿ ಸತ್ತ. ಸಾಯುವಾಗ ಎರಡೇ ಚಿಂತೆ ಬಂದದ್ದು, ಒಂದು ಸೀತೆ, ಒಂದು ಲಕ್ಷ್ಮಣ, ಎರಡೇ ಚಿಂತೆ. ನಮ್ಮ ಜೀವನವೇ ಹಾಗೆ, ನಮಗೆ ಸಾಯುವಾಗ ಎರಡೇ ಚಿಂತೆ ನಮಗೆ. ಅದು ಏನು ಅಂತಂದರೆ ಒಂದು ದುಡ್ಡು, ಒಂದು ಬ್ಯಾಂಕ್, ಎರಡೇ ಚಿಂತೆ. ಸೀತೆ ಅಂದರೆ ದುಡ್ಡು, ರಾವಣ ಅಂದರೆ ಅದನ್ನು ರಕ್ಷಣೆ ಮಾಡ್ತಕ್ಕಂಥ ನಿಧಿ ರಕ್ಷಣೆ ಮಾಡುವ ಶೇಷ, ಲಕ್ಷ್ಮಣ ಬ್ಯಾಂಕ್. ಎರಡೇ ನೆನಪಾಗುದು, ಬ್ಯಾಂಕಲ್ಲಿ ಎಷ್ಟು ಡಿಪಾಸಿಟ್ ಇದೆ, ಎಷ್ಟು ದುಡ್ಡಿದೆ ಅಂತ ಇದೇ ಚಿಂತೆ. ಸಾಯುವ ಕಾಲಕ್ಕೆ ಆ ಮಾರೀಚನಿಗೆ ನಿಜವಾಗಿ ಒಳ್ಳೆಯವ ಅಂತಂದರೆ ರಾಮದೇವರ ಚಿಂತೆ ಬರಬೇಕಿತ್ತು, ರಾಮ ಅಂತ ಹೇಳಿ ಸಾಯಬೇಕಿತ್ತು. ಕೊನೆ ಕಾಲಕ್ಕೆ ರಾಮನನ್ನು ಸ್ಮರಣೆ ಮಾಡಿದ್ದರಿಂದ ಸದ್ಗತಿ ಸಿಗ್ತಿತ್ತು. ಬರುವುದಿಲ್ಲ ಪಾಪಿಗಳಿಗೆ ದೇವರ ಚಿಂತೆ ಬರುವುದಿಲ್ಲ, ದುಡ್ಡು ಕಾಸು ಇದೇ ಚಿಂತೆ. ಹಾಗಾಗಿ ಅದನ್ನು ಸೀತೆ ಅಂತ ಹೇಳಿ ಸತ್ತ. ಅದರಲ್ಲಿ ದುರ್ಬುದ್ಧಿ ಎಷ್ಟಿತ್ತು ಅಂತಂದರೆ, ರಾಮನಿಗೆ ಮೋಸ ಮಾಡಬೇಕು ಅಂತ, ಸೀತೆಗೆ ಮೋಸ ಮಾಡಬೇಕು, ಆ ಚಿಂತೆ ಅದರಲ್ಲಿ ತುಂಬಿತ್ತು. ಹಾಗಾಗಿ ಸೀತಾದೇವಿ ಲಕ್ಷ್ಮಣನಿಗೆ ಉಗ್ರವಾದ ವಾಕ್ಯದಿಂದ ಪೀಡಿಸಿ, ನೋಡು ಅಣ್ಣನಿಗೆ ತೊಂದರೆ ಆಗಿದೆ, ಸೀತೆಯ ಲಕ್ಷ್ಮಣ ಅಂತ ಕರೆದಿದ್ದಾನೆ, ಅದು ರಾಮನೇ ಕರೆದದ್ದು ಅಂತ ತಿಳು ತಿಳಿದವಳ ಹಾಗೆ ಮಾಡಿ ಲಕ್ಷ್ಮಣನನ್ನು ಕಳುಹಿಸಿಕೊಡ್ತಾಳೆ. ಒಬ್ಬಳೇ ಸೀತೆ. ಹಾಗಾಗಿ ರಾವಣ ಬರ್ತಾನೆ. ರಾವಣ ಹೃತಾಂ, ರಾವಣ ಸೀತೆಯನ್ನು ಅಪಹಾರ ಮಾಡ್ತಾನೆ. ವಿಚಿನ್ವನ್ನಿವ, ರಾಮದೇವರು ಹುಡುಕ್ತಾ ಹೊರಟರು ಅಂತ. ಈ ಘಟ್ಟ ಕಥೆ ಹೇಳುವವರಿಗೆಲ್ಲ ತುಂಬ ರೋಚಕವಾದ್ದು. ಸೀತೆಯನ್ನು ಅಪಹಾರ ಮಾಡಿಕೊಂಡು ಹೋದ ರಾವಣ, ರಾಮ ಕಣ್ಣೀರು ಹಾಕ್ತಾ ಇದ್ದ, ಅಳ್ತಾ ಇದ್ದ, ಅಯ್ಯೋ ಪಾಪ ಅಂತ. ಅದು ಎಷ್ಟು ಅಂದರೆ ಅಳ್ತಾನೆ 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 ಹೇಳುವವ, ಕಣ್ಣೀರು ಬರೋದೇ ಇಲ್ಲ. ಆದರೆ ಅಷ್ಟು ರೋಚಕವಾಗಿ ಆ ಕಥೆಯನ್ನು ಬಿಂಬಿಸ್ತೇವೆ. ರಾಯರು ಹೇಳ್ತಾರೆ, ಹಾಗೆಲ್ಲ ಹೇಳಲಿಕ್ಕೆ ಹೋಗಬೇಡಿ. ರಾವಣ ಹೃತಾಂ ಸೀತಾಂ ವಿಚಿನ್ವನ್ನಿವ. ಅಲ್ಲಿ ಆಚಾರ್ಯರು ಸರಿಯಾದ ಚಿಂತನೆಯನ್ನು ಕೊಟ್ಟಿದ್ದಾರೆ. ಸತ್ಯಧ್ಯಾನ ತೀರ್ಥರು ಒಂದ್ಸಲ ಈ ಹರಿಕತೆಗೆ ಕೂತಿದ್ದರಂತೆ, ಅವರನ್ನು ಒತ್ತಾಯ ಮಾಡಿ ಕೂಡಿಸಿದ್ರಂತೆ. ಅಲ್ಲಿ ಸತ್ಯಧ್ಯಾನ ತೀರ್ಥರು ಕೂತಿದ್ದರಂತೆ. ಕೂತಾಗ ಅವನು ಸ್ವಾಮಿಗಳು ಕೂತಿದ್ದಾರೆ ಅಂತ ಆ ಕಥೆಯನ್ನು ಭಾರೀ ರಂಜಕವಾಗಿ ಹೇಳ್ತಿದ್ದಂತೆ. ಸತ್ಯಧ್ಯಾನ ತೀರ್ಥರು ಹೇಳಿದರಂತೆ, ಅಯ್ಯೋ ನಾನು ಕೂತದ್ದೇ ವ್ಯರ್ಥ ಆಯಿತು, ನಾನು ಈ ಸರ್ವಜ್ಞ ಪೀಠದಲ್ಲಿ ಕೂತದ್ದು ಯಾಕೆ ಅಂತಂದರೆ ಇದನ್ನು ಖಂಡನೆ ಮಾಡಲಿಕ್ಕೆ ನಾನು ಕೂತದ್ದು. ಸೀತೆ ಅಳ್ಳಿಲ್ಲ, ಸೀತೆಯನ್ನು ಕೊಂಡೊಯ್ದಾಗ ರಾಮದೇವರು ಅಳ್ಳಿಲ್ಲ ಅಂತ ಹೇಳಲಿಕ್ಕೆ ಕೂತವ ನಾನು. ಅವರು ಇಡೀ ಜಗತ್ತಿನ ದುಃಖ ಪರಿಹಾರ ಮಾಡುವವರು, ನೀನು ಅಳ್ತಾನೆ ಅಳ್ತಾನೆ ರಾಮದೇವರು ಅಂತ, ರಾಮದೇವರು ಆಳ್ತಾನೆ ಅಂತ ಹೇಳು, ನೀನು ಅಳ್ತಾನೆ ಅಂತ ಹೇಳಬೇಡ ಅಂತ ಅವರು ತಿದ್ದಿದ್ರಂತೆ. ಇವತ್ತು ಸತ್ಯಧ್ಯಾನ ತೀರ್ಥರ ಆರಾಧನೆ. ಇವತ್ತು ಗುರೋರು ಗುರು, ನಮ್ಮ ಗುರುಗಳಿಗೂ ಪಾಠ ಹೇಳಿ ಅವರನ್ನು ಶಿಕ್ಷಿಸಿದವರು, ವ್ಯಾಸತ್ರಯ ಸುಧಾವನ್ನು ಚೆನ್ನಾಗಿ ಅಭ್ಯಾಸ ಮಾಡಿಸಿದವರು. ಅಂತಹ ಮಹಾಜ್ಞಾನಿಗಳ ಸತ್ಯದಾನ ತೀರ್ಥರ ಇವತ್ತು ಆರಾಧನೆ. ಅದನ್ನು ನೆನಪಿಸ್ತಾ ಸತ್ಯ ಅವರು ಹೇಳಿದ ಮಾತು ಅವನಿಗೆ, ನೋಡು ಇನ್ನೊಂದು ಸಲ ರಾಮ ಆಳ್ತಾನೆ ಅಂತ ನೀನು ಹೇಳಿದರೆ ನಾನು ಇಲ್ಲಿಂದ ಹೊರಟು ಹೋಗ್ತೇನೆ ಅಂತ ಹೇಳಿ ಬಂದವರು ಅವರು. ಹಾಗಾಗಿ ರಾಮದೇವರು ಅಳ್ಳಿಲ್ಲ. ಯಾಕೆಂದರೆ ರಾಮದೇವರಿಗೆ ಗೊತ್ತು, ಏನು ಗೊತ್ತು, ಸೀತೆಯನ್ನು ಕೊಂಡೊಯ್ಯಲಿಕ್ಕೆ ಸಾಧ್ಯ ಇಲ್ಲ, ಸೀತೆ ಪಕ್ಕದಲ್ಲೇ ಇದ್ದಾಳೆ, ಸೀತಾದೇವಿ ಪಕ್ಕದಲ್ಲಿದ್ದರೆ ರಾಮದೇವರು ಯಾಕೆ ಆಳಬೇಕು? ಮತ್ತೆ ರಾವಣ ಹಿಡ್ಕೊಂಡು ಹೋದ, ರಾವಣ ಹಿಡ್ಕೊಂಡು ಹೋದ್ದು ಡ್ಯೂಪ್ಲಿಕೇಟ್ ಸೀತೆಯನ್ನು ಹೊರತು ಒರಿಜಿನಲ್ ಸೀತೆಯನ್ನು ಹಿಡ್ಕೊಂಡು ಹೋದ್ದಲ್ಲ, ಅದು ಅವನಿಗೆ ಸಿಗಲೇ ಇಲ್ಲ. ಸೀತೆಯ ವೇಷ ಹಾಕಿಕೊಂಡ ಒಂದು ಗೊಂಬೆಯನ್ನು ಹಿಡ್ಕೊಂಡು ಹೋದ ಅಷ್ಟೇ ಹೊರತು ನಿಜವಾದ ಸೀತೆಯನ್ನು ಹಿಡ್ಕೊಂಡು ಹೋಗಲಿಕ್ಕೆ ಆಗಲಿಲ್ಲ. ಹಾಗಾಗಿ ರಾಮದೇವರು ಯಾಕೆ ಅಳಬೇಕು? ಅಳುವ ಅಭಿನಯ ಮಾಡಿದರು ಅಷ್ಟೇ ಹೊರತು ಹುಡುಕಿದ್ರ ವಿಚಿನ್ವನ್ನಿವ. ರಾಯರು ಅದನ್ನು ಬಹಳ ಸುಂದರವಾಗಿ ಹೇಳಿದ್ದಾರೆ. ಅಲ್ಲ, ಡ್ಯೂಪ್ಲಿಕೇಟ್ ಸೀತೆ ಅಂತ ರಾಯರು ಹೇಳಲೇ ಇಲ್ಲ, ಅದನ್ನು ಹೇಳಬೇಕಿತ್ತಲ್ಲ, ತಾತ್ಪರ್ಯ ನಿರ್ಣಯದ ಪ್ರಮೇಯ, ಅದನ್ನು ಹೇಳಲಿಲ್ಲ ಅಂತ ಹೇಳಬೇಡಿ. ರಾಯರು ಚೆನ್ನಾಗಿ ಹೇಳಿದ್ದಾರೆ. ಅದು ರಾಮದೇವರು ಸೀತೆಯನ್ನು ಹುಡುಕಿದ, ನಿಜವಾದ ಸೀತೆಯನ್ನು ಹುಡುಕಿದ್ನ? ಇಲ್ಲ. ಏನು, ಯಾವ ಸೀತೆಯನ್ನು ಹುಡುಕಿದ? ರಾವಣ ಹೃತಾಂ ಸೀತಾಂ, ಸೀತೆಯನ್ನು ಹುಡುಕಿದ್ದಲ್ಲ, ರಾವಣ ಅಪಹಾರ ಮಾಡಿದ ಸೀತೆಯನ್ನು ಹುಡುಕಿದ್ದು. ಅಂದರೆ ಡ್ಯೂಪ್ಲಿಕೇಟ್ ಸೀತೆಯನ್ನು ಹುಡುಕಿದ್ನೇ ಹೊರತು ರಾಮದೇವರು ಒರಿಜಿನಲ್ ಸೀತೆಯನ್ನು ಹುಡುಕಲಿಲ್ಲ. ಅದಕ್ಕೆ ರಾಯರು ರಾವಣ ಹೃತಾಂ ಅಂತ ಹೇಳಿತ್ತು. ವಿಚಿನ್ವನ್ನಿವ ಅಂತ ಅಂದರೆ ರಾವಣ ಕೊಂಡೊಯ್ದ ಸೀತೆ, ಆ ಶಬ್ದದಲ್ಲಿಯೇ ನಿಜವಾದ ಸೀತೆ ಅಲ್ಲ, ರಾವಣ ಕೊಂಡೊಯ್ದ ಸೀತೆ. ಸೀತೆಯಲ್ಲಿ ಎರಡು ಸ್ವಭಾ ಕ್ರಮ ಇದೆ, ಒಂದು ನಿಜವಾದ ಸೀತೆ, ಒಂದು ರಾವಣ ಕೊಂಡೊಯ್ದ ಸೀತೆ. ಆ ಸೀತೆಯನ್ನು ರಾವಣನಿಗೆ ಕೊಂಡೊಯ್ಯಲಿಕ್ಕೆ ಸಾಧ್ಯನೇ ಇಲ್ಲ. ಸೀತೆಯ ಪ್ರತಿಕೃತಿಯನ್ನು ಕೊಂಡೊಯ್ದಿದ್ದಾನೆ. ವಿಚಿನ್ವನ್ನಿವ, ರಾಮದೇವರು ಹುಡುಕಿದ್ದು ಆ ಪ್ರತಿಕೃತಿಯನ್ನೇ ಹೊರತು ನಿಜವಾದ ಸೀತೆಯನ್ನು ಅಲ್ಲ. ಇಂತಹ ರಾಮದೇವರನ್ನು ಹುಡುಕ್ತಾ ಹೋದರೆ ಅಲ್ಲಿಗೆ ಹನುಮಂತ ದೇವರು ಬಂದರಂತೆ. ವಾಯು ವಾಯುಸುತೇನ ಪ್ರಾಪ್ತಃ. ವಾಯುಸುತ ಹನುಮಂತ ದೇವರು ಯಾಕೆ ಬಂದರು? ಸೂರ್ಯಜ ಯುಜ, ಸೂರ್ಯ ದೇವರ ಮಗ ಸುಗ್ರೀವ, ಆ ಸುಗ್ರೀವನ ಆಪ್ತ ಮಂತ್ರಿಯಾದ ಹನುಮಂತ ದೇವರಿಂದ ರಾಮದೇವರು ಪ್ರಾಪ್ತರಾದರು. ರಾಮದೇವರು ಬ ಹತ್ರ ಹನುಮಂತ ದೇವರು ಬಂದರು ಅಂತ. ಸರ್ವೋತ್ತಮನ ಹತ್ರ ಜೀವೋತ್ತಮರಾದ ವಾಯುದೇವರು ಸಮಾಗಮ ಆಯಿತು ಅನ್ನೋದನ್ನು ರಾಯರು ಬಹಳ ಸುಂದರವಾಗಿ ಕಿಷ್ಕಿಂಧಾಕಾಂಡದ ಘಟ್ಟ ಪ್ರವೇಶ ಮಾಡುವ ಕಥೆಯನ್ನು ತುಂಬ ಸೊಗಸಾಗಿ ವರ್ಣನೆ ಮಾಡಿದ್ದಾರೆ. ಹನುಮಂತ ದೇವರು ಎಲ್ಲಿಗೆ ಬರ್ತಾರೆ? ಅವರು ಹೋಗುವುದಿದ್ರೆ ಒಂದು ಕಡೆ ಮಾತ್ರ, ಅದು ರಾಮದೇವರಿದ್ದಲ್ಲಿಗೆ ಮಾತ್ರ ಬರುವುದು. ರಾಮದೇವರ ಹತ್ರ ಬಂದರು. ಅದನ್ನು ನಾರಾಯಣ ಪಂಡಿತಾಚಾರ್ಯರು ಬಹಳ ಸುಂದರವಾಗಿ ಹೇಳ್ತಾರೆ. ಹನುಮಂತ ದೇವರು ಬಂದರು, ರಾಮದೇವರಿಗೆ ನಮಸ್ಕಾರ ಮಾಡಿದರು ಅಂತ. ಯಾರನ್ನು ನೋಡಿದರು, ಹೇಗೆ ನಮಸ್ಕಾರ ಮಾಡಿದರು ಅಂತಂದರೆ ರಮಾಪತಿಂ ರಮಾಪತಿ ದದರ್ಶ ರಮಾಪತಿಂ ದದರ್ಶ. ಅವರು ರಾಮನನ್ನು ನೋಡಿದರು ಅಂತ ನಾರಾಯಣ ಪಂಡಿತಾಚಾರ್ಯರು ಹೇಳೋದಿಲ್ಲ. ಏನು ಹೇಳ್ತಾರೆ ಅಂತಂದರೆ ರಮಾಪತಿಂ ದದರ್ಶ, ರಮಾಪತಿಯಾದ ರಾಮದೇವರನ್ನು ನೋಡಿದರು. ಅಂದರೆ ಬರೀ ರಾಮನನ್ನು ನೋಡಿದ್ದಲ್ಲ, ರಮೆಯ ಅರಸನಾದ ರಮೆ ಪಕ್ಕದಲ್ಲಿರುವ ರಾಮದೇವರನ್ನು ನೋಡಿದರು. ಬರೀ ರಾಮನನ್ನು ನೋಡಿದ್ದಲ್ಲ, ಲಕ್ಷ್ಮೀ ಸಹಿತನಾದ ಸೀತಾ ಸಹಿತನಾದ ರಾಮದೇವರನ್ನು ನೋಡಿದರು. ಹನುಮಂತ ದೇವರಿಗೆ ಅಂತಹ ದಿವ್ಯ ದೃಷ್ಟಿ ಇದೆ. ನೋಡುವಾಗ ಅಲ್ಲಿ ಪಕ್ಕದಲ್ಲಿ ಸೀತಾದೇವಿ, ಪಕ್ಕದಲ್ಲಿ ರಾಮದೇವರು, ಸೀತಾ ಸಹಿತನಾದ ರಾಮದೇವರನ್ನು ನೋಡಿದರು. ಹಾಗಾಗಿ ಸೀತೆಯನ್ನು ರಾವಣ ಹಿಡ್ಕೊಂಡು ಹೋಗ್ಲಿಕ್ಕಾಗಲಿಲ್ಲ, ಸೀತೆಯಂತಹ ಗೊಂಬೆಯನ್ನು ಹಿಡ್ಕೊಂಡು ಹೋದ ಅನ್ನೋದನ್ನೇ ನಾವು ಚಿಂತನೆ ಮಾಡಬೇಕು. ರಾಯರು ಹೇಳ್ತಾರೆ, ಅಂತಹ ರಾಮ ಅವತಾತ್ ನಮ್ಮನ್ನು ರಕ್ಷಣೆ ಮಾಡಲಿ, ಸೀತೆಯಿಂದ ಸಹಿತನಾದ ರಾಮ ನಮ್ಮನ್ನು ರಕ್ಷಣೆ ಮಾಡಲಿ. ಇಲ್ಲದಿದ್ದರೆ ನೋಡಿ, ರಾಮ ನಮ್ಮನ್ನೇನು ರಕ್ಷಣೆ ಮಾಡೋದು? ಅವನಿಗೆ ಅವನನ್ನೇ ರಕ್ಷಣೆ ಮಾಡಿಕೊಳ್ಳಲಿಕ್ಕಾಗಲಿಲ್ಲ, ಅವನ ಮಡದಿಯನ್ನೇ ರಕ್ಷಣೆ ಮಾಡಲಿಕ್ಕಾಗಲಿಲ್ಲ, ಅವನ ಹೆಂಡತಿಯನ್ನೇ ರಕ್ಷಣೆ ಮಾಡದಿದ್ದವ ನಮ್ಮನ್ನೇನು ರಕ್ಷಣೆ ಮಾಡ್ತಾನೆ? ಅದಕ್ಕೆ ರಾಯರು ಹೇಳಿದ್ದು, ಆ ರಾಮ ಸೀತಾಪತಿಯಾದ ರಾಮಚಂದ್ರ ಸೀತೆಯ ಜೊತೆಗೇ ಇರುವವ, ಚೆನ್ನಾಗಿ ರಕ್ಷಣೆ ಮಾಡಿದ್ದಾನೆ, ಅವನಿಗೆ ರಾವಣ ಮುಟ್ಟದಿದ್ದಾಗೆ ಮಾಡಿದ್ದಾನೆ. ಹಾಗಾಗಿ ಸೀತೆಯನ್ನೂ ರಕ್ಷಣೆ ಮಾಡಿದ್ದಾನೆ. ರಾವಣನಿಗೆ ಸೀತೆಯನ್ನು ಕದ್ದವ ಅನ್ನುವಂತಹ ಒಂದು ಅಪಕೀರ್ತಿಯನ್ನು ಕೊಡಬೇಕಾಗಿತ್ತು. ಅವನನ್ನು ಹಿಡಿಬೇಕಾದರೆ ಅವನ ತಪ್ಪನ್ನು ತೋರಿಸಿಕೊಡಬೇಕು. ರಾವಣನನ್ನು ಯಾಕೆ ಕೊಂದಿ ಅಂತ ಯಾರಾದರೂ ಕೇಳಿದರೆ ಅವನು ಕಳ್ಳ, ಹಾಗಾಗಿ ಅವನನ್ನು ಸಂಹಾರ ಮಾಡಿದ್ದೇನೆ ಅಂತ ಹೇಳಬೇಕು ನೋಡಿ. ಹಾಗಾಗಿ ಕದೀಲಿಕ್ಕೆ ಬೇಕಾದ ದುರ್ಬುದ್ಧಿಯನ್ನು, ವಾತಾವರಣವನ್ನು ನಿರ್ಮಾಣ ಮಾಡಿ ರಾವಣ ಕದಿಯುವ ಹಾಗೆ ಮಾಡಿದ. ಹಾಗಾಗಿ ರಾಮ ಸೀತಾದೇವಿಯ ಜೊತೆಗೇನೇ ಇದ್ದ. ಅದಕ್ಕೆ ಸಾಕ್ಷಿ ಹನುಮಂತ ದೇವರು. ಅವರು ನೋಡಿದ್ದಾರೆ, ನೋಡಿದ ಹನುಮಂತ ದೇವರು ರಾಮ ಸೀತಾಪತಿಯನ್ನು ಕಂಡಿದ್ದಾರೆ. ಅಂತಹ ರಾಮಚಂದ್ರ ನಮ್ಮನ್ನೆಲ್ಲ ರಕ್ಷಣೆ ಮಾಡಲಿ ಅಂತ ಪ್ರಾರ್ಥಿಸ್ತಾ ಕೃಷ್ಣಾರ್ಪಣ ಮಸ್ತು.